ಎಲ್ಲರಿಗೂ ಸ್ವಾಗತ. ಗವಿಸಿದ್ದೇಶ್ವರ ವಿದ್ಯಾರ್ಥಿಗಳ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯಕ್ಕೆ. ನೋಡಿ ಯಾವ ತರ ಹೊಸದಾಗಿ ನಿರ್ಮಾಣ ಆಗಿದೆ ನೋಡಿ. ನೋಡಿ, ಇದು ಐದು ಸಾವಿರ ವಿದ್ಯಾರ್ಥಿಗಳ ಒಂದು ಉಚಿತ ವಸತಿ ನಿಲಯ ಹಾಗೂ ಪ್ರಸಾದ ನಿಲಯ ಆಗಿದೆ. ಇದು ನೋಡಿ ಊಟ ಮಾಡುವ ಒಂದು ಸ್ಥಳ ವಿದ್ಯಾರ್ಥಿಗಳು. ಓದ್ತಾ ಇರ್ತಕ್ಕಂತ ವಿದ್ಯಾರ್ಥಿಗಳಿದ್ದಾರೆ ನನ್ನ ಜೊತೆಲಿ ಇವತ್ತು.
ಜಯ ಕೊಪ್ಪಳಪುರವಾಸ ಗವಿಸಿದ್ಧೇಶ.
ಆ ಒಂದು ವಿದ್ಯಾರ್ಥಿಗಳ ಒಂದ್ ಸ್ವಲ್ಪ ಪರಿಚಯವನ್ನು ಮಾಡಿಕೊಳ್ಳೋಣ ಬನ್ನಿ. ಅಪ್ಪ, ನಿನ್ನ ಹೆಸರೇನಪ್ಪ?
ಯಶವಂತ್.
ಯಶವಂತ. ಎಷ್ಟು ವರ್ಷಲಿಂದ ಇಲ್ಲಿ ಓದ್ತಾ ಇದೀಯ ನೀನು?
ಇನ್ನು ಇದೇ ಫಸ್ಟ್.
ಇದ ಫಸ್ಟಾ? ಇದು ಅಜ್ಜವ್ರದ್ದು ಮಾಡಿದ್ ನಿಮ್ಗೆ ಅನುಕೂಲ ಆಗಿದೆನಾ?
ಫುಲ್ ಅನುಕೂಲ ಆಗಿದೆ.
ಹಾ.
ಈ ನಮ್ ಮೊದ್ಲು ಫಸ್ಟ್ ಗೆ ಬಂದಾಗಿಂದ ಅಡ್ಜಸ್ಟ್ ಆಗ್ತಿದ್ದಿಲ್ಲ, ಈಗೆಲ್ಲ ಹಾಸ್ಟೆಲ್ ಎಲ್ಲ ಅರ್ಜೆಂಟ್ ಅಡ್ಜಸ್ಟ್ ಆಯ್ತಾ.
ಹ್ಮ್.
ಮತ್ತೆ ಎಲ್ಲ ಕಾಟ್ ಎಲ್ಲ ಕೊಟ್ಟಿದ್ದಾರೆ, ಊಟ ಎಲ್ಲ ಉಚಿತ, ಮತ್ತೆ ಇರಕ್ಕೆಲ್ಲ ಉಚಿತ.
ಹ್ಮ್, ಉಚಿತ. ಊಟದ ಹೆಂಗ ಕ್ವಾಲಿಟಿ ಇದೆನಾ ಊಟ?
ಹ್ಮ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಹಾ, ಊಟದಲ್ಲಿ ಏನು ಇದಿಲ್ಲ?
ಏನಿಲ್ಲ.
ಹಾ, ಮತ್ತೆ ಇದು
ಚಪಾತಿ ಕೊಡ್ತಾರೆ ಡೈಲಿ.
ಮತ್ತೆ ಸ್ಪೆಷಲ್ ಸ್ಪೆಷಲ್ ಮಾಡ್ತಾರ.
ನಿಮ್ಮ ಪಾಲಕರು ನೆನಪಾಗ್ತಾ ಇರ್ತಾರ?
ಹ ಇಲ್ಲ.
ಇಲ್ಲ, ಅದೇ ಇಲ್ಲಿ ಮಠದಲ್ಲಿ ಇದ್ರೆ ಏನು ನೆನಪ.
ಮಠದಲ್ಲಿ ಇದ್ರೆ ಏನಾಗಲ್ಲ.
ಒಂದ್ ವಾರ ಆದ್ರೂನು ಆಮೇಲೆ ಧೈರ್ಯ ಬರ್ತದೆ.
ಶಿಕ್ಷಣ ವ್ಯವಸ್ಥೆ ಹೆಂಗಿದೆ ಇಲ್ಲೆಲ್ಲ?
ಚೆನ್ನಾಗಿದೆ.
ಚೆನ್ನಾಗಿದೆ, ಟೀಚಿಂಗ್ ಚೆನ್ನಾಗಿದೆ?
ಚೆನ್ನಾಗಿದೆ.
ನೀವು ಎಷ್ಟನೇ ಕ್ಲಾಸ್ ಓದ್ತಾ ಇರೋದು ಈಗ?
First P U C.
First P U C. ತಮ್ಮ ಹೆಸರು?
Siddalinga.
Siddalinga. Okay, ಇಲ್ಲಿ ಬಡ ವಿದ್ಯಾರ್ಥಿ ಓದಕ್ಕೆ ಅನುಕೂಲ ಇದೆ.
ಅನುಕೂಲ.
ಓಕೆ ಓಕೆ ನೋಡಿ, ಇಲ್ಲಿ ಗವಿಸಿದ್ದೇಶ್ವರ ಒಂದು ಮಹಾಸ್ವಾಮಿಗಳು ಬಡ ವಿದ್ಯಾರ್ಥಿಗಳ ಓದ್ಲಿಕ್ಕೆ ಅಂತ ಅನುಕೂಲ ಮಾಡ ಮಾಡಿದಂತ ಈ ಒಂದು ಆ, ವಸತಿ ಬ- ಉಚಿತ ವಸತಿ ಹಾಗೂ ಪ್ರಸಾದ ನಿಲಯ ಸುಮಾರು ಐದು ಸಾವಿರ. ಇಲ್ಲಿ ಎಷ್ಟು ಜನ ಇದಾರೆ ಟೋಟಲ್ ಆಗಿ?
ಐದ್ ಸಾವಿರ ಅದಕ್ಕಿಂತ ಜಾಸ್ತಿ ಇರ್ಬೋದು.
ಜಾಸ್ತಿನೇ ಇದಾರೆ ನೋಡಿ.
ಹ್ಮ್.
ಸುಮಾರು ಕೆಲವೊಂದ್ ಕಡೆ ಎರಡ್ ಸಾವಿರ ಮೂರ್ ಸಾವಿರ ಇಟ್ಕೊಂಡು ಓದಿಸ್ಲಿಕ್ಕೇನೆ ಒಬ್ಬೊಬ್ಬರಿಗೆ ತುಂಬಾ ಹೆವಿ ಆಗ್ತಾ ಇರುತ್ತೆ. ಅಂತದ್ರಲ್ಲಿ ಇಲ್ಲಿ ಅಜ್ಜೋರು ಉಚಿತವಾಗಿ ಐದು ಸಾವಿರ ವಿದ್ಯಾರ್ಥಿಗಳಿಗೆ ಊಟ, ವಸತಿ ಮತ್ತು ವಸತಿಯನ್ನ ಕೊಡೋದ್ರೊಂದಿಗೆ ಬ- ರಾಜ್ಯದ ಒಂದು ಬಡ ಮಕ್ಕಳಿಗೆ ಈ ಒಂದು ಆ, ಮಠವು ಅನುಕೂಲ ಆಗಿದೆ ಅಂತ ಹೇಳ್ತೀನಿ. ಓಕೆ, ನೋಡಿ, ಎಲ್ಲಾ ಕಡೆಯಿಂದ ಈ ಮಠಕ್ಕೆ ಬನ್ನಿ. ನಿಮ್ಗೆ ಯಾ- ಯಾವಾಗಾದ್ರೂ ಬೇಜಾರಾಗಿದೆ ಅಂದ್ರೆ ಈ ಮಠದಲ್ಲಿ ಕಾಲ ಕಳೆದು ಗವಿಸಿದ್ದೇಶ್ವರ ಆಶೀರ್ವಾದವನ್ನು ಪಡೆಯಿರಂತ ಹೇಳ್ತೀನಿ. ಓಕೆ, ನೋಡಿ, ನಿಮ್ಮ ಮಕ್ಕಳನ್ನು ಸಹಿತ ಇಲ್ಲಿ ತಂದು ಸೇರಿಸ್ಬೋದು, ಯಾವುದೇ ಭಯ ಇಲ್ಲದೆ ನಿಮ್ಮ ಮಕ್ಕಳು ಶಿಕ್ಷಣವನ್ನು ಕಲಿತಾರೆ. ನೋಡಿ, ಹಂಗೆ ತುಂಬಾ ಒಂದು ವಿಶಾಲವಾದ ಒಂದು ಮೈದಾನ ಇದೆ, ಮಕ್ಕಳು ಆಡ್ಲಿಕ್ಕೆ, ಆಟ ಆಡ್ಲಿಕ್ಕೆ ಒಂದು ವಿಶಾಲವಾದ ಮೈದಾನ ಇದೆ. ಓಕೆ, ಧನ್ಯವಾದ.